ನಿನ್ನ ನಡುವ ಏನೇನು ನಡೆದಿಲ್ಲ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಹತ್ತೂರ ಹನುಮಂತ ಅಂಗಾರ ಮುಟ್ಟುತ್ತನ, ನಾನಿನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಅಂತಿದಿ ನಾನೇ ನಿನ್ನ ಗಂಡ ಅಂತ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
बम मारने को नहीं, वो मारने को हुआ।
गला में पानी आ गया।
ಹೌದಲೇ ಗುಲಾಬಿ ಹೂವ, ನನಗ ಕಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಡವ ಏನೇನ ನಡೆದಿಲ್ಲ. ಹತ್ತೂರ ಹನುಮಂತ ಅಂಗಾರ ಮುಟ್ಟುತನ ನಿನ್ನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಅಂತಿದೆ ನಾನು ನಿನ್ನ ಗಂಡ ಅಂತ. ಮದುವೆಗೆ ಹೊಂಟಿದಿ ಮಗಳರ ದಿವಸ ಬರಿಯಕ ಏನೌಕ. ಹೌದಲ ಗುಲಾಬಿ ಹೂವ, ನನಗ ಕೊಟ್ಟಲ ಮನಗಳ ನೋವ. ಹೇಳ ಹುಡುಗಿ ನನ್ನ ನಡವ ಏನೇನ ನಡೆದಿಲ್ಲ. ಹೇಳ ಹುಡುಗಿ ನನ್ನ ನಡವ ಏನೇನ ನಡೆದಿಲ್ಲ. ಗಡ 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 ನಡಿಗಿಸಿ ಹೊಡಿ ನೀನು ನಡ. ಸಂಗ ಮರ ಮರದ ಸ್ವರ ಸುಂದರಿ ನಾಳಿಗ. ಈ ಸೌಂದರ್ಯ ಕಳ್ಳಿನ ಹೆಂಗ? ತುಟಿಗೆ ತುಟಿ ಹಚ್ಚಿ ಬಾಳೆನ ಬೇಡಿಗ. ಮೊದಲ ಮಕ್ಕಳಬೇಕು, ಆಮ್ಯಾಲ ಲಗ್ನಬೇಕು.
ಮಾಸ್ತರ, ನೀ ಅದಕ್ಕೆ ರಿಮಿಕ್ಸ್ ಹಾಡಿದ ಗೊತ್ತು.
ಅಲ್ಲಲ್ಲ ಸಂಗಿ, ನಿನಗೆ ಯಾಕೆ ಬೇಕು ಈ ಡ್ರೆಸ್ಸು? ಕಮ್ಮಗ ಸೀರೆ ಉಟ್ಟುಕೊಂಡು ಹಣಿ ಮ್ಯಾಲ ಕುಂಕುಮ ಹಚ್ಚಿ ನೋಡು, ನಮ್ಮಂಥವ್ರ ಕಣ್ಣಿಗೆ ಎಷ್ಟು ಚಂದ ಕಾಣಿಸ್ತಿ. ಅದನ್ನು ಬಿಟ್ಟು ಈ ಪಂಜಾಬಿ ಹಾಕಿದ್ರ ಅಲೈ ದೇವ್ರ ಕಂಡಂಗ ಆಗ್ತೈತಿ.
ನಮ್ಮ ಅಪ್ಪನ ಹೇಳಂದ, ಯವ್ವ ಸಂಗು, ನಿನಗಂತೂ ದೊಡ್ಡ RTO Saheb ಕೊಟ್ಟು ಮದುವೆ ಮಾಡಾಕ್ತೀನಿ, ಅದಕ್ಕ ನೀ ಇಂಥವ ಡ್ರೆಸ್ ಹಾಕೊಂಡು ಬಾ, ಸ್ವಲ್ಪ ಕಾಲ್ ತುಡಿಗರಂಗಿರ ಅಂತ ಹೇಳ.
ಎಲ್ಲದ ನಾವು ನಿಮ್ಮಪ್ಪ?
ನಮ್ಮಪ್ಪ ನಾಗರಾಜಪ್ಪ ಮತ್ತು ನಮ್ಮ ಅಕ್ಕಂದು ಮದ್ವಿ ಮಾಡ್ಸಕ್ ಹೋಗ್ಯಾನ. ಅದು ನಮ್ಗೆ ಗೊತ್ತಾಗ್ಲಾರ್ದಂಗ ವರದಕ್ಷಿಣೆ ರೊಕ್ಕದಾಗ ಒಂದು ಪೂಕು ಗಾಡಿ ತಂದನ.
ಅದು ಪೂಕಲ್ಲ, ಹಳೆ ಪೂಕ್ ಬಿ ಅಲ್ಲ, ಅದು ಹೀರೋ ಪೂಕ್ ಅನ್ನು. ಬರೀ ಪೂಕ್ ಅಂದ್ರೆ ಹೆಂಗ ಅರ್ಥ ಆಗ್ಬೇಕು?
ಓ ಹಿಂಗೇನ ಯಾವ್ದೋ ಒಂದು ಪೂಕು ತಂದ ನೋಡ. ಲಗ್ನದಾಗ ನೀರು ಬದ್ಲಿ ಆಗಿ ನಮ್ಮಪ್ಪಗ ನೆಗಡಿ ಬಂದೈತಿ, ಪ್ಲಾಸ್ಟಿಕ್ ನೀರಿನ ಗುಳಿಗಿ, ಈ ಬುತ್ತಿ ಉಂಡಿ ಇವೆಲ್ಲ ಡಾಕ್ಟರ್ ನುಂಗ ಕೇಳಂತ ತರಕ್ ಹೋಗ್ಯಾನ. ಯವ್ವ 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 ಯವ್ವ, ನಮ್ಮ ಅಪ್ಪ ಬಂದು ಇದ್ರ ಹೆಣ ಎತ್ಲಿ ಬಕ್ ಬರ್ಲಿ ಪಡಿಲಿ ಹೆಂಗ ಮಾಡೋದು?
ಅವ ಬರ್ಲಿ, ಬಂದರ್ ಬರ್ಲಕ್ಕ ನಾ ಒಂದ್ ಮಾತು ಹೇಳ್ತೀನಿ ಕೇಳು.
ಹೇಳು.
ನಾನು RTO ಆಗ್ತೀನಿ, ನೀ ನನ್ನ PA ಆಗು.
ಹಾ ಆಗ್ಲಿ ಆಗ್ಲಿ ಆಗ್ಲಿ.
ಎಸ್.
ಹಾ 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 ಸ್ಟಾಪ್ ಸ್ಟಾಪ್ ಸ್ಟಾಪ್.
ಯಾರು ಅವರು ನಮ್ಗ ಶಟಾಪನವರು?
ನಾನ RTO ಸಾಹೇಬ್ರು ಪಿ.
ಹಾ, ನಿಮ್ಗ ನಿಮ್ಮ RTO ಸಾಹೇಬರಿಗೆ ನಮಸ್ಕಾರ ರೀ.
ಅಲ್ಲ, ಯಾರು ನಿನಗೆ ಈ ರಾಂಗ್ ಸೈಡಿನಲ್ಲಿ ಗಾಡಿ ದಬ್ಬಿಕೊಂಡ ಬಾ ಅಂತ ಹೇಳಿದ್ರು?
ಏ ತಪ್ಪಾಗೈತ್ರಿ ಸರ, ನಾವು ಮ್ಯಾಲಿನ ಸಂಧ್ಯಾಗ ಬಂದು ತೆಳಗಿನ ಸಂಧ್ಯಾಗ ಬಂದು ತಪ್ಪಾಗೈತ್ರಿ.
ಅವನು ಮನಸ್ಸು.
PA,
Yes sir.
ಇವನ ಗಾಡಿ ಸರಿಯಾಗಿ ಐತಿಲ್ಲ ಅಂತ ಚೆಕ್ ಮಾಡು.
ನಾಟ ನೀನ ಸರಿ ಇಲ್ಲ, ಗಾಡಿ ಏನ್ ಚೆಕ್ ಮಾಡಿ. ಆಯ್ತು ಆಯ್ತು.
ರೇ ಮಿಸ್ಟರ್, ನಿಮ್ಮ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲಿ?
ಏನಿಲ್ರಿ?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲಿ ಅದಾವ? ಕಾಗದ ಪತ್ರ.
ಡಾಕ್ಯುಮೆಂಟ್ಸ ಮನ್ಯಾಗ ಮಗಳ ಕಾಯ ಕೊಟ್ ಬಂದೇನ್ರಿ.
ಕಾಗದ ಸರ್, ಕಾಗದ ಪತ್ರ ಇಲ್ಲ, ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಮುಂದಿನ ಹೆಡ್ಲೈಟ್ ಇಲ್ಲ, ಹಿಂದಿನ ಡೇಂಜರ್ ಲೈಟು ಇಲ್ಲ.
ಡೇಂಜರ್ ಲೈಟ್ ಇಲ್ಲದಿದ್ದರೆ ಗಾಡಿ ನಡೆಸಬಾರ್ದು ತಮ್ಮ. ಮುಂದಿನ ಲೈಟ್ ಇಲ್ಲದಿದ್ರೆ ಚಿಂತೆ ಇಲ್ಲ, ನಿನ್ನ ಹಿಂದಿನ ಡೇಂಜರ್ ಲೈಟ್ ಇರಬೇಕು. ಅದಕ್ಕೆ
ಸರ್, ಶಾಕ್ ಅಬ್ಬರ್ ಕಂಡೀಷನ್ ಇಲ್ಲ, ಇನ್ನು ಗಾಡಿ ಯಾಕೋ ಪಿಕಪ್ ಇಲ್ಲ ಅಂತ ತೋರ್ಸಾಕತ್ತೈತಿ. ಯಾಕಂದ್ರ ಹಳಿ ಓಲ್ಡ್ ಮಾಡಲ್ ಗಾಡಿ.
ಏನ್ರಿ, ನಾವ್ ಇವತ್ತ ಇಬ್ಬಿಬ್ರು ಹೆಣ್ಮಕ್ಳು ತಂದು ಪಿಕ್ಚರ್ಗೆ ಹೋಗ್ತೀವಿ, ನಮ್ಮ ಗಾಡಿ ಎಲ್ಲಿ ಬಂದ್ ಬೀಳಿಲ್ಲಲ್ಲ, ನಿಮಗೆ ಹ್ಯಾಂಗ ನಮ್ಮ ಗಾಡಿ ಡಕೋಟ ಅನಿಸ್ತು?
3 ಸೀಟ ಹಾಕಿ ಗಾಡಿ ನಡೆಸಿದಕ್ಕ 350 ರೂಪಾಯಿ ಕೊಟ್ಟು ದಂಡ ಕೊಟ್ಟು ಗಾಡಿ ತಗೊಂಡು ಹೋಗ್ಬೇಕು ಮಗನ, ತಿಳಿತಾ?
ಆಗಲ್ರಿ ಸರ.
ಏ ಬುಡ್ಡ, ನಿನ್ನ ಗಾಡಿ ಚಾವಿ ಕೊಡು. ತಾ ಈ ಕಡೆ.
ಹಾ ತಗೊಳ್ರಿ ಸರ, ಯಾರು ಬ್ಯಾಡ ಅಂತಾರ?
ಕಿವ್ಯಾನ ಕುಕ್ಕುಣಿ ತೆಗೆಯವ್ರು ಬಂದಾರ್ರಿ.
ಏ ಕೂದಲ ಕಿತ್ತವ್ರ ಅಂತಾರ್ರಿ.
ಇದು ನಿನ್ನ ಗಾಡಿ ಹ್ಯಾಂಗದ ಚೆಕ್ ಮಾಡ್ಕೊಂಬಂತ ಪಿಯ.
Yes sir.
ನನ್ನ ಹಿಂದೆ ಕೂತ್ಕೊಂಡು ನನಗೆ ಹಚ್ಚಾಗಿ ಟೊಂಕ ಹಿಡ್ಕೋ, ಗಾಡಿ ಚೆಕ್ ಮಾಡಿಕೊಂಡು ಬರೋನು.
ಅಯ್ಯಪ್ಪ, ಏನ್ ಟೊಂಕ ಹಿಡಿಲು.
ಗಾಡಿ ಚಂದ ನಡೀತ್ರಿ ಸಾಬ್ರ, ಮತ್ ಎಲ್ಲಾರ ಏನ್ರೆ ಮಾಡ್ಕೊಂಡ್ ಕೂತೀರಿ?
ಆಗ್ಲಿ ಸರ್. ಏ ಯಾನ್ ಮಾಡಂಗಿಲ್ಲ, ಯಾನ್ ಮಾಡಂಗಿಲ್ಲ.
ನೀವು ಬಿ ಮಾಡ್ಕೊಂಡ್ ಕೂತೀರಿ, ನೀವು ಬಿ PN ಏನ್ರೆ ಮಾಡ್ಕೊಂಡ್ ಕೂತೀರಿ. ಚಂದ ಹೋಯ್ರಿ ನಮ್ ಗಾಡಿ ಒಂದರ.
ಏ ಬಾಳ ಚಂದ ಹೋತದ, ಯಾನ್ ಯಾನ್ ಆಗಲ್ಲ.
ಐಸ್ ಕ್ರೀಮ್ ತಿಂತೀರಿ?
ಅಲ್ರಿ, ಇವರು ಪಕ್ಕಾ RTO ಸಾಹೇಬ್ರು ಯಾ ನಕಲಿ RTO ಸಾಹೇಬ್ರು? ನಮ್ದು ಒಂದು ತಿಳಿಯುದಲ್ರಿ. ಕುಡುದ ಮಬ್ಬನಾಗ ಬಂದು ಗಾಡಿ ಕೊಟ್ಟು ಬಿಟ್ಟು ಇಷ್ಟೊತ್ತಾದ್ರೂ ಪತ್ತ ಇಲ್ಲ. ಖರೆ RTO ಇದ್ರೆ ಇವರು ಕೇಸ ರಸೀದಿ ಹಾಕಿ ನಮ್ಗ ಪೊಲೀಸ್ ಸ್ಟೇಷನ್ಗೆ ಕಳಿಸ್ತಿದ್ರು. ಇಲ್ಲಿಕಂದ್ರ ಇವ್ರು ಖರೆ RTO ಇದ್ರೆ ಜೀಪ್ನಾಗರೇ ಬರ್ತಿದ್ರು. ಇವ್ರು ಬಾರಿ ಜೀಪ್ನೂ ಇಲ್ಲ ಚೀಪ್ನೂ ಇಲ್ಲ. ನನಗೆ ಯಾಕೋ ಒಂಜರ ಸಂಶಯ ಬರಾಕತೈತ್ರಿ.
आए बार बड़ी मस्तानी है मेरी महबूबा, मेरी जिंदगानी है मेरे दिलरुबा। आने से उसके आए बाहर, जाने से उसके जाए बाहर, बड़ी मस्तानी है मेरे महबूबा, मेरी जिंदगानी है मेरे मह। ಏನ್ರಿ ಸಿದ್ದರಾಮಪ್ಪನವರ, ಅಳಿಯನ ಮಗಳನ್ನ ಪಿಕ್ಚರ್ಕ ಕಳಿಸಿ ಗಾಡಿ ಮ್ಯಾಗ ಆರಾಮ್ ಹವಾಮಾನ ತಿನ್ಕೋತ ನಿಂತಿರಲ್ಲ.
ಯಾರದು ಪಾಪಣ್ಣ ನೀನು ಹೇಳಿದು ಅಳಿಯ ಮಗಳ ಅಂತ?
ನಾ ಮುಂದ್ ನಾಟಕ ಮಾಡ್ಬೇಡ್ರಿ. ಹಿನಾಗ ಬರತ್ ದಾರ್ಯಾ ಸಿಕ್ಕರು. ಎಲ್ಲಿಗೆ ನಡ್ದಿ ಅಂತ ಕೇಳಿದ್ರ ಪಿಕ್ಚರ್ಕ್ ಹೋಗಿನಂತ ಹೇಳಿದ್ರು. ಆದಷ್ಟು ಬೇಗ ಮಗಳ ಮದುವೆ ಮಾಡ್ರಿ.
ಯಾಕಲೇ ಯಾಕಲೇ ಪಾಪ್ಯ, ನನ್ನ ಕೂಡ ಮಸ್ಕಿರಿ ಮಾಡ್ತೇನೋ? ಯಾರು ಕೂಡ ಮಸ್ಕಿರಿ ಮಾಡ್ತಿ ಅನ್ನೋದು ವಿಚಾರ ಮಾಡಿ ಮಾತಾಡು. ನನ್ನ ಮಗಳು ನನ್ನ ಮಗಳಂದ್ರೇನು, ನಾನಂದ್ರೆ ಏನು? ಈ ಸಿದ್ದರಾಮಪ್ಪ ಏಜೆಂಟ್ ಅಂದ್ರ ಊರಾನ್ ಮಂದಿ ಗಡ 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 ನಡಗ್ತೈತಿ. ನೀನು ಒಬ್ಬ ಫೋಟೋ ತೆಗಿಯ ಜುಜುಬಿ ಮನುಷ್ಯ, ನಾನು ಕೂಡ ಬಂದು ಮಸ್ಕಿರಿ ಮಾಡ್ತೇನೋ? ಯಾರು ಕೂಡ ಮಸ್ಕಿರಿ ಮಾಡ್ತಿ ಅನ್ನೋದು ವಿಚಾರ ಮಾಡಿ ಮಾತಾಡು. ನನ್ನ ಗಾಡಿ RTO ಸಾಹೇಬ್ರ ಚೆಕ್ ಮಾಡಾಕ ತಗೊಂಡ್ ಹೋಗ್ಯಾರ.
ಹೌದು ಹೌದು, ಟಾಕೀಸ್ ಎಂಬ ಗ್ಯಾರೇಜ್ ಅಲ್ಲಿ ಹೋದ ಸಾಮಾನು ಚೆಕ್ ಮಾಡ್ಕೊಂಡು ಕುಂತ್ರ ಕುಣಿಬೇಕು, ನಿಂತ್ರ ನಿಂದಿರ್ಬೇಕು. ಹಾ ಮಾಡಕ್ ಹೋಗ್ಯಾರ. ಏ ಮಸೂತಿ ಮುಲ್ಲಾ, ಪೈಲ ಟಾಕೀಸ್ನ ಹೋಗಿ ನೋಡು, ನಿನ್ನ ಮಗಳು ಆ ಮುದ್ದಿನ ಡ್ರೈವರ್ ಅನ್ಲ ಬಾಲ್ಕನ್ಯಾಗ ಯಾವ ರೀತಿ ಬಡ್ದಾಡಕತ್ತಾರ ಅನ್ನೋದು ಗೊತ್ತಾಗ್ತೈತಿ.
ನೀನು ಇಷ್ಟು ಹೇಳ್ತಿ ಅಂದಾಗ ನನಗೊಂಜರ ಸಂಶಯ ಬರತೈತ್ರಿ. ಅಲ್ಲಿ ನಮ್ಮ ಮೇತ್ರೆ ಸಾಹೇಬ ಟಾಕೀಸ್ನಾಗ ಒಂದು ಪಿಕ್ಚರ್ ಹತ್ಯದ್ರಿ, ಬಗ್ಗಿ ಹೊಡಿ ಜಗದ್ಗುರು ಅಂತ ಕನ್ನಡ ಪಿಕ್ಚರ್ ಹತ್ತೈತ್ರಿ. ಎಲ್ಲಿ ಅದು ಪಿಕ್ಚರ್ ಗೀತ್ ನೋಡ್ಲಿಕ್ ಹೋಗಿರ್ಬೇಕತ್ತೇನ್ರಿ?
ಆದ್ರೆ ನಿನ್ನ ಕೈಯಾಗ ಏನ್ರ ಸಿಕ್ಕು ಅಂದ್ರೆ ಅಲ್ಲ ಪುಸ್ತಕನ ಬಿಟ್ಟು ಬರ್ತೀಯನ?
ಏ ಮಿಸ್ಟರ್ ಮುದುಕ ಸಿದ್ದರಾಮ, ನಿನ್ನ ಗಾಡಿ ಸರಿಯಾಗಿಲ್ಲ. 650 ರೂಪಾಯಿ ಕೊಟ್ಟು ಗಾಡಿ ಬಿಡಿಸ್ಕೊಂಡು ಹೋಗ ಮಗನ.
ಯಾಕಲೇ ಚಟನಿ, ಏನು ಚಾಟಿಲೇ ಮಗನ, ನನ್ನ ಕಣ್ಣಾಗ ಮಣ್ಣು ಹಾಕಿ ನನ್ನ ಗಾಡಿ ಮೇಲೆ ನನ್ನ ಮಗಳನ್ನು ಕುಂಡ್ರಸ್ಕೊಂಡು ಹತ್ತು ಧೈರ್ಯ ಬತ್ತಲೇ ನಿನಗೆ? ಎಲ್ಲೆಲ್ಲ ಆಕಿ ಹುರ್ಗಳಿ ಬಣದಕ್ಕಿ, ಆಕಿ ಬರ್ಲಿ, ಆಕಿನ ಸುದ್ದಿ ಇಲ್ಲಿ ಯಾಕೆ ಹೇಳಿಲ್ಲ ನಾ ಈಗ?
ಅವ್ರ ಯಾಕೆ ಬರ್ತಾರಿ? ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರ.
ಕೊಟ್ಟಾಕ ಬರ್ತೀರೇನ್ರಿ? ಕೊಟ್ಟಾಕ
ಹೌದಾನಲೇ ಕರ್ಕಿ ಕುಲದವನೇ, ನಿಂದು ಯಾವ್ರು?
ನೋಡ್ರಿ ಸಾಹೇಬ್ರ, ಹಳ್ಳದ ಮುಂದ ಅವ್ರ ಊರೈತಿ, ನಮ್ ಸ್ವಲ್ಪ ಕೆಳಗೈತಿ, ಅವ್ರ ಸ್ವಲ್ಪ ಮ್ಯಾಕ್ ಐತಿ.
ಹೌದ್ರಿ, ಯಾವಾಗರೆ ಮಳಿ ಐತಂದ್ರ ನಮ್ಮ ಒಡ್ಡ ಎಲ್ಲ ಒಡೆದು ಅಂದ್ರ ನಮ್ಮ ಹರ್ನಾಳ್ ನೀರು ಇವ್ರ ಹಳ್ಳಕ್ಕೆ ಹೋಗ್ತಾವ್ರಿ.
ನೀ ಸ್ವಲ್ಪ ಸುಮ್ಮ ನಿಂದಿರ್ಬೇ, ನೀ ಎದ್ರಾಗಿರ್ತಿ?
ಬರ್ತೀರೇನ್ರಿ? ಕೊಟ್ಟಾಕ.
ಸುಡಗಾಡ್ದಾಗ ಇರಂಗಿಲ್ಲ, ಹಿರಿಯರ್ ಕಟ್ಟಿದ ಮನೆ ಐತ್ರಿ, ಅದ್ರಾಗಿರ್ತೀನಿ.
ಇವ್ರು ಹೊಟ್ಟಿಗೆ ಏನ್ ತಿಂತಾರಿ?
ಇವರು ಹೊಟ್ಟಿಗೆ ಅನ್ನ ತಿನ್ನೋದಿಲ್ಲ.
ಅಂದ್ರೆ ನಮ್ಮ ಅಣ್ಣ ಚಿತ್ತಾರ ಅಂತ ತಿಳ್ಕೊಂಡೇನಪ್ಪ?
ಏ ಇಲ್ರಿ, ಮೂರ್ ಚೀಲ ಬಿಳಿಜಾಳ ಬಂದಾವ, ಬರೇ ರೊಟ್ಟಿ ತಿಂತೀವಿ ನಾವು.
ನಿಂದು ಯಾವರು?
ಗಣಕಿನ ಆಳು.
ಆ ಅಂದೂ ಬಹಳ ಸುಧರಾಶಿ ಬಂದಿದಿ. ಗಣಕಿ ನಾಳದಾಗ ಯಾರ ಮಗ ಅಲ್ಲೇ ನೀನು?
ಹೇಳುತ್ತೇನೆ ಕೇಳುವಂತನಾಗು.
ಹೇಳುವಂತವನಾಗು.
ಅದೇನೋ ಚೆನ್ನಾಗಿ ಹೇಳುವಂತ ನಾವು.
ಅಲೆಲೆಲೆಲೆಲೆಲೆಲೆ. ಹೊಂಕಾಳ ತಾಲೂಕಿನ ಗಣಕಿನಾಳ ಗೆಳೆಯರ ಬಳಗದ ಅಧ್ಯಕ್ಷನಾದಂತ ಗುದಲಿ ಬಸಪ್ಪ ಹಾಗೂ ಅಲೆಲೆಲೆಲೆಲೆಲೆ ಮೊಳಕಾಲ ಮೂರ ತಾಲೂಕಿನ ಹೊನ್ನಾಳದ ಒಣಕಿಸಿದ ರಾಮನ ತಂಗಿ ಕಣಕಿ ಕಾಳಮ್ಮನ ಗರ್ಭದಲ್ಲಿ ಅವತರಿಸಿ ಬಂದು ಎಲ್ಲ ಭಂಡ ಮಾವ ನನ್ನ ತಂದೆ ಆಜ್ಞಾ ಪ್ರಕಾರ ಈ ಸಿದ್ದರಾಮನ ಮಗಳು ಹುರುಗಡ್ಡಿ ಸಂಗಿ ಹುರುಪಿಗೆ ಹಚ್ಚಿ ಮದುವೆ ಮಾಡಿಕೊಳ್ಳಲು ಬಂದ ಚಟ್ನಿ ಚೆನ್ನನ್ನುತ್ತಾರೆ ಮಾವ ಮುರುಕ ಕೊಡಲಿಯ ಕಾವ.
ಓಹೋ,
ಅಲ್ಲಲ್ಲಲ್ಲಲ್ಲಲ್ಲಿ ಗೊತ್ತಾಗ್ತಲೇ ಮಗನ, ನೀನು ನನ್ನ ಖಾಸ ವೈರಿಯ ಮಗ ಅಂತ ಗೊತ್ತಾಗುತ್ತು. ನೀನು ಏನೇ ಮಾಡಿ ಕಾಲ ಮೇಲೆ ಮಾಡಿ ನಿಂತರ್ನು ನನ್ನ ಮಗಳನ್ನ ನಿನ್ನ ಕೊಡಲಾರೆ. ನನ್ನ ಮಗಳೇ ದ್ರೌಪದಿ ಅಂತ ಸುಭದ್ರಿ ಅಂತ ಸನ್ಯಾಸಿ ಹಿಂದೆ ಓಡಿ ಹೋಗ್ಲಿ, ದ್ರೌಪದಿ ಅಂತ ಐದು ಮಂದಿ ಮಾಡ್ಕೊಂಡ್ರು ಚಿಂತಿಲ್ಲ, ನನ್ನ ಮಗಳ ಮಾತ್ರ ನಿನ್ನ ಕೊಡಲಾರೆ. ನನ್ನ ವೈರಿಯ ಮಗನೇ ಕೊಳಕ ನಾರುವ ಬಾಳಿನ ಹಣ್ಣಿನ ಕುಲದವನೇ.
ಅಲಲಲಲಲ, ಎನ್ನ ಹೆತ್ತ ಪಿತಾನೆ
ಸತ್ತ ನಾಯಿಯ ಮುಖದವನೇ.
ನನ್ನ ತಾಯಿಯ ಜೊತೆ ಮಲ್ಲ ಯುದ್ಧ ಮಾಡಿ ನನ್ನನ್ನು ಹುಟ್ಟಿಸಲು
ಕಾರಣನಾದ ನನ್ನ ಹಡದ ತಂದೆಯೇ,
ಎಂದು ಕಟ್ಟ ಕಡೆಯದಾಗಿ ದಿಟ್ಟತನದಿಂದ ಹೇಳ್ತೀನಿ, ಕೇಳುವಂತವನ.
ನೀನು ಒಪ್ಪಿದ್ರೂ ಸರಿ, ಒಪ್ಪದೆ ಹೋದರೂ ಸರಿ.
ನಾನಂತ ಮದುವೆ ಆಗೋದು ಚೆನ್ನಪ್ಪ ಮಾವನ್ನೇ.
ಅಲ್ಲಲ್ಲ, ಈ ಮಾವಾಳಿ ಅನ್ನೋ ಜಗಳದಾಗ ಮೂರನೇ ದೌರಿ ಲಾವಾದಂತ ನಾನೇಕೆ ಸುಮ್ಮನಿರ್ಲಿ? ರಾವಣ ಸೀತೆ ಹೊತ್ತುಕೊಂಡು ಒಯ್ದಂತ ಹೊತ್ತುಕೊಂಡು ಒಯ್ದು ನನ್ನ ಮನೆಯಲ್ಲಿ ಇಟ್ಟುಕೊಳ್ತೀನಿ. ಬಡ ಬಡ ನಡಿಯೇ ಮಿಡಿನಾಗರ ಮನೆ.
ಯಪ್ಪ ಯಪ್ಪ ಯಪ್ಪ, ಶಿವ ನಂದ್ರಿ ಡಬ್ಬಿ ಇದು. ನಾನೇನಾರ ತಳಕ ಹಾಕೋಬೇಕಂತ ಮಾಡೀನ್ರಿ ಅಪ್ಪ. ನೀವು ನಡಬರ್ಬೇಡ್ರಪ್ಪ, ನಾವು ಸಿಟ್ಟಿಗೆ ಅದ್ರ ನೀವು ಸಿಟ್ಟಿಗೆ ಅದ್ರ ನಾವು ಸುಟ್ಟು ಹೋಗ್ತೀವಿ. ಓ ದೋಸ್ತ,
ಫೋಟೋ ಸಾವಿರ ನಿಮ್ಮ ಪ್ಯಾಂಟ್ನಾಗ ಹಾಕೊಳ್ಳೋದು ಬೆಲ್ಟ್ ಐತೇನ್ರಿ?
ಅದು ಎದಕ್ರಿ ಹಿರಿಯರ?
ಗಿಡ ನೋಡಾಕ್ರಿ.
ಗಿಡ ಯಾಕ್ರಿ ಹಿರಿಯರ?
ನಿಮ್ಮಂತ ಮಂಗ್ಯಾಗೋಳ್ ಕೂಡಿ ನಾವು ಮಂಗ್ಯ ಆಗಿಲ್ವಿ. ಮಗನ ಲಗ್ನ ಮಾಡ್ಕೋತೀಯಾ? ಲಗ್ನ ಏನೇ ಇದ್ರು ನಮ್ಮ ಮನೆ ಕೀರ್ತಿ ಬಾ ಸಂಗವ್ವ.
ಅಪ್ಪ, ಮತ್ ನನ್ ಮದ್ವೆ.
ಮದ್ವಿ ಮಾಡ್ತೀನ ಸಂಗವ್ವ, ನೀ ಅಟ್ ಯಾಕೆ ಚಿಂತೆ ಮಾಡ್ತಿ? ನಿನ್ನ ಮದ್ವಿ ಮಾಡ್ತೀನಿ. ಈ ಸಾತ್ರಿ ಈ ಜಾತ್ರೆಯಾಗ ನೋಡು ಮಂದಿ ಎಟ್ಟು ಬಂದದ. ಈ ಮಂದ್ಯಾಗ ನೋಡಿ ನಿನಗ ಚಲೋ ಒಂದ್ ಗಂಡ ಹುಡ್ಕ್ಯಾಡಿ ನಿನ್ನ ಲಗ್ನ ಮಾಡೇ ಬಿಡ್ತೀನಿ ಸಾರ್ತಿ. ನೀ ಅನ್ ಟೆನ್ಷನ್ ತೋಲುಕೆ ಹೋಗ್ಬೇಡ.
ಬರ್ಲ ಬರ್ಲ ಬಿಡಲಿ, ನಾನು ತರ್ತೀವ, ನೀನ ಇನ್ನೊಂದು ನೋಡ್ಕೊಂಡು ಮಾಡ್ಕೋತೀವ, ಯಾರಿಗೊತ್ತು. ಯಪ್ಪ, ನಾ ಹೆಂಗ ಮಾಡಲೀಗ? ನನ್ನ ಗಂಡ ಬೇಕು ನನಗ. ನಾ ಹೆಂಗ ಮಾಡಲೀಗ? ನನ್ನ ಗಂಡ ಬೇಕು ನನಗ. ನಾ ಹೆಂಗ ಮಾಡಲೀಗ? ಗಂಡ ಬೇಕು ನನಗ. ಅವ್ರಿವ್ರ ಮಾತು ಕೇಳಿ ನಾನಾದೆ ಹುಚ್ಚ ಪ್ಯಾಲಿ. ಅವ್ರಿವ್ರ ಮಾತು ಕೇಳಿ ನಾನಾದೆ ಹುಚ್ಚ ಪ್ಯಾಲಿ. ನಾ ಹೆಂಗ ಮಾಡಲೀಗ? ನನ್ನ ಗಂಡ ಬೇಕು ನನಗ.
ಮುಂದೆ ಏನ್ ಮಾಡ್ತೀವಿ?
ಮಾಡ್ತೀನಿ ಬಾರ ಸಂಗವ್ವ, ನಿನ್ ಲಗ್ನ ಮಾಡ್ತೀನಿ ಬಾ.
ಯಪ್ಪ, ಈ ಗುರಿಯಾಗ ನೋಡು.
ಯಾವ ಕಾಡ್ತಾನ ಅವನಿಗೆ ಇದು ಜಾತ್ರೆ ಅಲ್ಲಿ ಸೋಮ್ಕೊಂಡ್ರಿ. ನಾಳೆಗೆ ಮಾಡ್ತೀನಿ. ಒಬ್ಬೊಬ್ರಿಗೆ ಯಾರ್ಯಾರು ಏನೇನು ಮಾಡ್ಯಾರ ಅವ್ರಿಗೆ ನಾಳೆಗೆ ರಿಮೋಂಡ್ದಾಗ ತೋಲಿಲ್ಲ ಅಂದ್ರೆ ಅವಾಗ ಕೇಳ.
ಅಲ್ಲ, ಅವ್ರ ಕೈ ಆಡಿಸ್ ನೋಡು, ತಲೆ ಮೇಲೆ ಒಂದು ಕೂದಲಿಲ್ಲ ನೋಡಿ, ಹೆಂಗ ಮಾಡ್ತಾರೆ ಗುರಿಯ.
ಯಪ್ಪ ಫ್ರೆಂಡ ದೋಸ್ತ ಶಿವ, ನನಗೊಂದು ಉಪಕಾರ ಮಾಡ್ತೀಯ?
ಏನದು ಹೇಳ್ರಿ ಹೇಳು.
ಇವ ಸಿದ್ದರಾಮ ನನಗೆ ಏನೇ ಮಾಡಿದ್ರು ಮಗಳನ್ನು ಕೊಡುವುದಿಲ್ಲ, ಮಾತಿಗೊಮ್ಮೆ RTO ಸಾಬನೆ ಅಂತಾನ. ಅದಕ್ಕೆ ನೀ ಯಾವಾದರೆ ಒಂದು ವೇಷ ಹಾಕಿ ಬಂದು ಇವನಿಗೆ ಮಂಕ ಬುದ್ಧಿ ಉಗ್ಗಿ ಆ ಹುಡುಗಿ ನನಗೆ ಕೊಡುವಂಗ ಜರ ಮಾಡಿದ್ರ ವರ್ಷ ತುಂಬುದ್ರಾಗ ಒಂದು ಗಂಡ ಮಗ ಹಡ್ದು ನಿನ್ನ ಹೆಸರಿಡ್ತೀವಪ್ಪ ದೋಸ್ತ.
ಆಯ್ತು ಆಯ್ತು ಆಯ್ತು, ದೇವ್ರ ಇಚ್ಛೆ, ಪ್ರಯತ್ನ ಮಾಡ್ತೀನಿ ನೋಡ.
ಹಾಗಾದ್ರೆ ನಾನು ಬರ್ಲಿ?
ಬಾ ಬಾ.
ನಮಸ್ಕಾರ ಪಾಪಣ್ಣ.
ನಮಸ್ಕಾರ ನಮಸ್ಕಾರ.